ನಮ್ಮ ಹೆಣ್ಮಕ್ಳನ್ನ ಒಂದು ಡಿಸ್ಅಡ್ವಾಂಟೇಜಿಯಸ್ ಪೊಸಿಷನ್ ಅಲ್ಲಿ ಇಟ್ಟಿದೆ ಅದಕ್ಕೆ ಮನುಷ್ಯರು ನಾವು ಗಂಡಸರು ನಾವು ಅದಕ್ಕೆ ಆಡ್ ಮಾಡ್ತಾ ಇದ್ದೀವಿ ಈ ಕಾರಣಕ್ಕೆ ಅಷ್ಟು ಅನ್ಯಾಯ ಆಗ್ತದೆ ಹೆಣ್ಮಕ್ಳಿಗೆ ಅವರು ಆ ಮಗುನ್ ಹಡದು ಆ ಮಗುನ ಅವಳ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಇವ ಓಡಿ ಹೋಗ್ಲಿಕ್ ಬರ್ತದೆ ಅವಳು ಓಡಿ ಹೋಗ್ಲಿಕ್ ಬರಲ್ಲ ತಾಯಿ ಯಾಕಂದ್ರೆ ಶಿ ಟ್ರೀಟ್ಸ್ ದ ಚೈಲ್ಡ್ ಆಸ್ ಪಾರ್ಟ್ ಆಫ್ ಹರ್ ಬಾಡಿ ಸೋಲ್ ಏನದೇನು ಒಂದ್ ಸಣ್ಣ ಕರ್ಬೇವಿನ ಗಿಡ ಬೆಳೆಸಿ ನೋಡಿ ಗೊತ್ತಾಗತ್ತೆ

ಒಪ್ಪಿದ್ರೆ ಒಪ್ಪಿ ಇಲ್ಲ ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ ಇನ್ನೊರಿಗಂತೂ ನೋಡಿಲ್ಲ ಅವ್ರಂತೂ ನೋಡ್ಕೊಂಡಿಲ್ಲ ಮಗು ಅಂತೂ ನೋಡ್ಕೊಂಡು ಖರ್ಚಿಲ್ಲ ಯಾರ್ಟ್ ಅಲ್ಲ ಅವ್ರಂತ ದುಡ್ಡು ಬೇಡ ಅಂತ ಹೇಳಿದ್ರು ಎಲ್ಲ ಸೇರಿಬಿಟ್ಟು ಅವ್ರಿಗೆ ಅವ್ರಿಗೆ ಸೇರಿಬಿಟ್ಟು ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ बगून ताई ने नोट कूटी थला। हाँ, आम आदमी बगून नोट कूटने दें नोट काट की कल्सा। नोट सिं। मतलब? Just वेरी ड्रोस्टिक। Yesterday नुण नुण evening नुण I called them to my office. I told I am going to draft a compromise petition. हाँ। Every Sunday. But they said unless they pay, I am not ready. He told me outside. And I could not make any efforts for drafting of compromise petition. हम्म। अल्लाह। We cannot force मर्का। Force मर्का का। Just promote। I have informed them that you cannot force anyone if

ಮಗುನ್ ಹಡಗ ತಾಯಿ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಮುಂದೆ ಏನ್ ಮಾಡ್ಬೇಕು ಅವಳು ಆರ್ಡರ್ ಮಾಡಿಬಿಡ್ತೇವೆ ಅಷ್ಟೇ ಮತ್ತೆ ಮಾತಾಡೋದೇನಿಲ್ಲ ಇದ್ರಲ್ಲಿ ಚರ್ಚೆ ಏನು ಸಂತಿ ಮಾರ್ಕೆಟ್ ಆಯ್ತು ಬೆಳಗಾವಿ ಮಾರ್ಕೆಟ್ ತರಕಾರಿ ಮಾರ್ಕೆಟ್ ಅವ್ರೇನು ದುಡ್ಡು ಇಲ್ಲ ಒಪ್ಸಿದೇವ್ರಿ ಇಲ್ಲಿ ನೀವ್ ಇದ್ರಲ್ಲ ನಿಮ್ ಕ್ಲೈಂಟ್ ಬರೋಕ್ಕಿಂತ ಮೊದಲು ಹುಷಾರಿಲ್ಲ ನೀವು ಹುಷಾರಿಲ್ಲ ಅವ್ರ ಮ್ಯಾಪ್ ಮಾಡಿ ಹೇಳಿ ಕೈ ತಳ ಮಾಡಿ ನೋಡಿ ನೀವು ಮೊದ್ಲು ಅವ್ರು ಬರೋಕ್ಕಿಂತ ಮೊದ್ಲು ನಾ ನೀವ್ ಹತ್ರ ಮಾತಾಡಿದ್ದೀವಿ ತಾನೇ ಮಾತಾಡಿದಾಗ ಆಯ್ತು ದುಡ್ಡು ಅವ್ರನ್ನ ಬಿಡಿಸಿದ್ವಿ ದುಡ್ಡು ಅವ್ರಿಗೆ ಕೊಡಿಸಲ್ಲ ಡೈವರ್ಸ್ ಕೊಟ್ಬಿಡಿ ಬಿಡಿ ಮದ್ ಹೆಚ್ಚಿನ ಮಗುನನ್ನು ನೋಡ್ಕೊಲಿಕ್ ಬಿಡ್ತೇವೆ ಅಂತ ಕೇಳಿದ್ದೇವೆ ತಿರುಗಿ ಅವ್ರಿಗೆ ಕೊಡಬೇಕಾಗತ್ತಿ ದುಡ್ಡು ಮಾಡ್ಕೋಬೇಕಾದ್ರೆ ಜವಾಬ್ದಾರಿ ಇಟ್ಕೋಬೇಕು ಮಕ್ಕಳನ್ನ ಹಡಕೋಬೇಕಾದರೂ ಜವಾಬ್ದಾರಿ ಇರಬೇಕು ಅಂತೆ ಮೊರೋರ್ ಸಹ ಇಗೆ ಬಂದು ಮಗುನ ಹಡದು ಆ ಹೆಂಡಿನ ಪಡೆ ಮೇಲೆ ಪಟ್ ಹೋಗಬಿಟ್ರೆ ಅವ್ಳು ಏನು ಮಾಡಬೇಕು ಜೀವನ ಏನು ಮಾಡಬೇಕು ಟೆಸ್ಟ್ ರೂಮ್ ಅಲ್ಲಿ ಮೊರೋರ್ ವಾಟ್ವರ್ ಮೈ ಲಾರ್ಡ್ಸ್ ಸೀಂಗ್ ದಟ್ ಸೋ ಫಾರ್ ಆಸ್ ದಿಸ್ ಕ್ಯಾನ್ ಮೊರೋರ್ ही हैज ಸಪೋರ್ಟ್ ಅ ಪ್ಯಾರಾಲಿಸಿಸ್ he could not but till then it was every now i suggested him i told him ಇನ್ನ ಏನು ಮಾಡೋದು ಮತ್ತೆ ಬರ್ತಿದಾ ಮತ್ತೆ ಏನು ಮಾಡೋಣ ಜೀವನ ಎಲ್ಲ ಹೋಗಿಬಿಟ್ಟಿರುತ್ತಾ ಏನ್ ಮಾಡ್ಬೇಕು ನಾವ್ ನೋಡಿ ನಮ್ಗೆ ಯಾರ ಗೊತ್ತೂ ಇಲ್ಲ ಒಳ್ಳೇದ್ ಹೇಳ್ತೀವಿ ನಮ್ಗೆ ಏನ್ ಇಂಟ್ರೆಸ್ಟ್ ಇಲ್ಲ ಪಾರ್ಟೀಸ್ ಕಾನೂನು ಅವ್ರಿಗೊಂದು ಕಾನೂನು ಇದೆ ನೋಡಿ ಮಾಡ್ತೀವಿ ನಾವು ಅಷ್ಟೇ ಅವಾಗ ನಿಮ್ಮ ಲಾಸ್ ಆಗತ್ತೆ ಆರೋಗ್ಯ ಸರಿ ಇಲ್ಲ ಅಂತ ಗಮನ ಇಟ್ಕೊಂಡು ನಾವ್ ಹೇಳಿದಿವಿ ಕಾನೂನು ಅವ್ರ ಪರವಾಗಿ ಇದ್ರೂ ಕೂಡ ನಿಮ್ ಪರವಾಗಿ ನಾವು ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಅವ್ನಿಗೆ ಆರೋಗ್ಯ ಸರಿ ಇಲ್ಲ ಪಾಪ ಅವ್ನಿಗೆ ಇನ್ನೊಂದು ಭಾರ ಮಾಡೋದು ಬೇಡ ಅಂತ ಈ ಲೆಕ್ಕದಿಂದ ನಾವು ಹೇಳಿದ್ವಿ ಇದು ಅವ್ರು ಬೇಡ ಇಲ್ಲಿ ನಾವು ಬರ ಒಪ್ಕೊಲಿ ಕ್ರೀಡೆ ಅಂದ್ರೆ ಮಾಡ್ತೇವೆ ಅಷ್ಟೇ ಎಷ್ಟು ದಿವಸ ಆಯ್ತು ಎಷ್ಟು ವರ್ಷ ಆಯ್ತು ಅವ್ರಿಗೆ ಹಂಗ ಆರೋಗ್ಯ ಹಿಂಗಾಗಿ ವರ್ಷ ಆಯ್ತು ನೋಡಿ ಪಾಪ ನಾವು ಎಲ್ಲಾ ಅದಕ್ಕೆ ಸಿಂಪತೈಸ್ ಇದೇವಿ ಬಟ್ ಕಾನೂನು ಹಂಗ ಇದೆ ಏನ್ ಮಾಡ್ತೀರ ಹ್ಮ್ ಕಾನೂನು ನಂಗಿದೆ ಇದೆ ಅಲ್ಲ ಏನ್ ಮಾಡ್ತೀರಾ ಡೈರ್ಸ್ ಕೊಡ್ತೇವಿ ಮತ್ತೆ ಮಗು ಸೇರ್ಸಿ ಕೊಡ್ಬೇಕಾಗತ್ತೆ தேர்ட்டி <laughs> ಈಗ ಒಂದು ಎಂಟು ಎಂಟು ಸರಿ ಹೇಳಿದ್ರಿ ನೀವು ಐ ಹ್ಯಾವ್ ಟೋಲ್ಡ್ ದ ಸೇಮ್ ಥಿಂಗ್ ಟು ದೆಮ್ ಅಂತ ಅನ್ಕೊಂಡೆ ನೋಡಿ ಇನ್ನೊಂದು ಕೇಸ್ ಅಲ್ಲಿ ನಾವು ಎಷ್ಟು ಕುಡಿಸಿದ್ವಿ ನೋಡಿ ಇದಿರಲ್ಲ ಅಲ್ಲಿ ನೋಡಿದಿರಲ್ಲ ಎಷ್ಟು ಕುಡಿಸಿದ್ವಿ ವೈಫ್ ಗೆ ಎಷ್ಟು ಕುಡಿಸಿದ್ವಿ ಇಲ್ಲಿ ಅವರು ಹೇಳಿದ್ರಾ ಸರ್ ಇಲ್ಲ ರಿಂದ ಅಷ್ಟು ಮೆಟ್ ಅಲ್ಲ ಒಂದು ನಿಮಿಷ ಎಷ್ಟು ಲಕ್ಷ ಕುಡಿಸಿದ್ವಿ 18 ಲಕ್ಷ ಕುಡಿದ್ವಿ ಅಷ್ಟು ಬಟ್ ಅವರಿಗೆ ಗೊತ್ತಲ್ಲ ಆ ಇವರ ಅಷ್ಟೇ ಇವರ ಪ್ಲೇಸ್ ಅಲ್ಲಿ ಇನ್ನೊಬ್ಬರು ಬಂದ್ರೂ ಅದೇ ಅಲ್ವಾ ನ್ಯಾಯ ಮಾಡಬೇಕಲ್ಲ ನಾವು ಜಸ್ಟಿಸ್ ಮಾಡಿ ಕೂತೇವೆ ಇಲ್ಲಿ ಇಲ್ಲಿ ಎಲ್ಲರದ್ದು ನಿಮ್ಮ ಸ್ಟೋರೀಸ್ ಎಲ್ಲಾ ಕೇಳ್ಕೊತ ಕೂತ್ಕೊಂಡ್ರೆ ಜಸ್ಟಿಸ್ ಮೊದ್ಲೇ ಸೃಷ್ಟಿ ನಮ್ಮ ಹೆಣ್ಮಕ್ಳನ್ನ ಒಂದು ಡಿಸ್ಅಡ್ವಾಂಟೇಜಿಯಸ್ ಪೊಸಿಷನ್ ಅಲ್ಲಿ ಇಟ್ಟಿದೆ ಅದಕ್ಕೆ ಮನುಷ್ಯರು ನಾವು ಗಂಡಸರು ನಾವು ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀವಿ ಈ ಕಾರಣಕ್ಕೆ ಅಷ್ಟು ಅನ್ಯಾಯ ಆಗ್ತದೆ ಹೆಣ್ಮಕ್ಳಿಗೆ ಅವರು ಆ ಮಗುನ ಹಡಿದು ಆ ಮಗುನ ಅವಳ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಇವ ಓಡಿ ಹೋಗ್ಲಿಕ್ಕೆ ಬರ್ತದೆ ಅವಳು ಓಡಿ ಹೋಗ್ಲಿಕ್ಕೆ ಬರಲ್ಲ ತಾಯಿ ಮುಂದೆ ನಮ್ಮ ಮಗು ನನ್ನ ಹತ್ರ ಕೊಡಿ ಅಂತೇಳಾ

ಅರ್ಜಿ ಹಾಕಿದೀರಾ ನಮ್ಮ ಕೋರ್ಟ್ ಅರ್ಜಿ ನಮ್ಮ ಮಗ ನನ್ನ ಹತ್ರ ಕೊಡಿ ಅರ್ಜಿ ಹಾಕಿದೀರಾ ನೀವು ಅಥವಾ ನಿಮ್ಮ ಮಗ ಹಾಕಿದೀರಾ ನಾವು ಕರೀಲಿಕ್ಕೆ ಹೋಗಿಯೋ ಅವ ಅವ್ರು ಕಳಿಸಿಲ್ಲ ಕೋರ್ಟ್ ಹೋಗಬೇಕು ಅವಾಗ ನಮ್ಮ ಸಚಿನ್ ಬಂದಿಲ್ಲ ನಾವು ಕೋರ್ಟ್ ಗೆ ಹೋಗಬೇಕು ಕೇಳು ಒಂದು ನಿಮಿಷ ಅದು ಆಯ್ತಾ ಒಂದು ನಿಮಿಷ ಆ ಮಗುಗೆ ಸ್ಕೂಲ್ ಸಲುವಾಗಿ ಕಲಿಯಲಿಕ್ಕೆ ಶಾಲೆಗೆ ಏನು ದುಡ್ಡು ನಾ ನೀನು ನಾನು ಜಾಬ್ ಮಾಡ್ತೀಯಲ್ಲ ಹಾಗಾಗಿ ನೀವೇನು ಕೊಡೋರಲ್ಲ ನಾನು ಜಾಬ್ ಮಾಡ್ತೀನಿ ನಾ ಕೇಳಿದ್ರೆ ಕೊಡ್ತಿದ್ರಲ್ಲ ಆ ಟೈಮ್ನಾಗ

ಇಲ್ಲಾದ್ರೆ ಇನ್ನೊಂದು ಆಪ್ಷನ್ ಇದೆ ನೀವು ದುಡ್ಡು ಬೇಕಾಗಿಲ್ಲ ಮಗ ಯಾವಾಗೇ ಬಂದ್ ಮಮ್ಮಾಗ ಬಂದು ನಿಮ್ ನೋಡ್ಕೊಂಡ್ ಹೋಗ್ತಾನೆ ಅದಕ್ಕೆ ಒಪ್ಪಿಗೆ ಇತ್ತಂದ್ರೆ ಇವಾಗ್ಲೇ ಬರ್ದು ಕೊಡಬೇಕು ಒಂದೇ ಚಾನ್ಸ್ ಕೊಡೋದು ನಿಮ್ ಯಾಕೆ ಬಂದ್ ಮಾತಾಡೋದು ಧರ್ಮಕ್ಷತ್ರ ಮಾರ್ಕೆಟ್ ಅಲ್ಲ ನೀವು ಟೈಮ್ ಪಾಸ್ ಮಾಡ್ಲಿಕ್ಕೆ ನೀವು ಹೇಳಿ ಒಪ್ಪಿದ್ರೆ ನಿಮ್ ಒಕೀಲ್ ಹೇಳಿ ಬನ್ನಿ ಅದೇ ಅರ್ಧ ಗಂಟೆ ಟೈಮ್ ಇದೆ ಅಷ್ಟ್ರ ತಗೋತೀವಿ ಕ್ಲೋಸ್ ಮಾಡಿ ಕಳಿಸ್ತೀವಿ ಇಲ್ಲ ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ ಕೈ ನಿಮ್ದೆ ನೋಡಿ ಏನ್ ಮಾಡ್ತೀರ ಮಾಡ್ಕೋತೀರಿ ನಾ ಆರ್ಡರ್ ಮಾಡ್ತೀವಿ ವಿಚಾರ ಮಾಡ್ಕೊಂಡು ಹೋಗಿ ಅತ್ತಿ ಬರ್ಕೊಳ್ಳಿ ಹಲೋ ಮಾಡ್ಸಿ ಈಗ ನಾವೇ ಏನು ಅಂಬೋದು ಮಾತಾಡಿ ಬರ್ತೀರು ಬರಬೇಕಿತ್ತು ಅಪೀಲ್ ಇಸ್ ಆರ್ಡರ್ ಫ್ಯಾಮಿಲಿ ಕೋರ್ಟ್ ಅಂಡ್ ಸೋ ಪಿಟಿಷನ್ Under filed under by under the, under the respondent under section 13, 1a and 1b of the Hindu Marriage Act is allowed. The marriage between the petitioner appellant and the respondent, uh, dated 21 4 2008 at Maruti Mangal Kalyan Mantap Camp Belagami, is dissolved. Yes. Further, the respondent. Uh,